ಜಾಮರ್ನಿಂದ ಇಡೀ ಏರಿಯಾ ನೆಟ್ವರ್ಕ್ ಜಾಮ್. Parappana Agrahara ಕೇಂದ್ರ ಕಾರಾಗೃಹದಲ್ಲಿ ಅಳವಡಿಸಿರುವಂತಹ ಜಾಮರ್. Parappana Agrahara ಜೈಲಿನ ಜಾಮರ್ನಿಂದ ಸ್ಥಳೀಯರಿಗೆ ಸಂಕಟ. ಖೈದಿಗಳ ಕಳ್ಳಾಟಕ್ಕೆ ಬ್ರೇಕ್ ಹಾಕಲು ಹಾಕಿರುವ ಜಾಮರ್. ಜೈಲಿನ ಜಾಮರ್ನಿಂದ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೋ ನೆಟ್ವರ್ಕ್. Parappana Agrahara ಜೈಲಿನ ಸುತ್ತಮುತ್ತಲಿನ ವಾಸಿಗಳಿಗೆ ಜಾಮರ್ ಟೆನ್ಷನ್. ಎಮರ್ಜೆನ್ಸಿ ಕಾಲ್ ಮಾಡಬೇಕಾದ್ರೂ ಅರ್ಧ ಕಿಲೋಮೀಟರ್ ದೂರ ಹೋಗಬೇಕಾದ ಪರಿಸ್ಥಿತಿ. ನೆಟ್ವರ್ಕ್ ಸಿಗದೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಪರದಾಟ. ಆನ್ಲೈನ್ ಕ್ಲಾಸ್ ಮಾಡಲು ಸ್ನೇಹಿತರು ಸಂಬಂಧಿಕರ ಮನೆಗೆ ಅಲೆದಾಟ. ಸ್ಥಳೀಯ ನಿವಾಸಿಗಳ ಜೊತೆ ಪರಪ್ಪನ ಅಗ್ರಹಾರ ಪೊಲೀಸರಿಗೂ ಜಾಮರ್ ಸಮಸ್ಯೆ. ಪರಪ್ಪನ ಪೊಲೀಸ್ ಠಾಣೆ ಅಧಿಕಾರಿ ಮತ್ತು ಸಿಬ್ಬಂದಿಗೂ ನೆಟ್ವರ್ಕ್ ಸಮಸ್ಯೆ. ಮೊಬೈಲ್ ಫೋನ್ ವರ್ಕ್ ಆಗದೆ ಲ್ಯಾಂಡ್ ಲೈನ್ ಬಳಕೆ. ಜೈಲು ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ನೋ ಯೂಸ್. ಜೈಲಲ್ಲಿ ಮೊಬೈಲ್ ಬಳಕೆಗೆ ಬ್ರೇಕ್ ಹಾಕಲು ಜಾಮರ್ ಅಳವಡಿಕೆ ಎನ್ನುತ್ತಿರುವ ಜೈಲು ಅಧಿಕಾರಿಗಳು. ಆದರೆ ನಿತ್ಯ ಸಮಸ್ಯೆ ಅನುಭವಿಸುತ್ತಿರುವುದು ಮಾತ್ರ ಸ್ಥಳೀಯ ನಿವಾಸಿಗಳು. ಕಳೆದ ಎರಡು ವರ್ಷಗಳಿಂದ ಮೊಬೈಲ್ ಜಾಮರ್ ಸಮಸ್ಯೆ. ಮೊಬೈಲ್ ಜಾಮರ್ ಜೈಲು ಆವರಣಕ್ಕೆ ಸೀಮಿತಗೊಳಿಸುವಂತೆ ಸ್ಥಳೀಯರ ಒತ್ತಾಯ. ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ನಿಮ್ಮ ಮೈಕ್.
மூஞ்சி நாங்கள் கண்டதே இல்லை. ஆடியோ இருக்கா சார்? ரொம்ப நாளைக்கு அப்புறம் மாட்டிட்டு வந்துட்டேன் சார். இங்கே பாருங்க சார்.
ಸಿಗ್ತಾ ಇಲ್ವಲ್ಲನೋ?
ಹಾಂ ಆಂಟಿ, ಟವರ್ ಇಲ್ಲ.
ಜಾಮರ್ ಏನೋ ಈ ಥರ ಹಾಕ್ಬಿಟ್ಟಿದ್ದಾರೆ. ಅರ್ಜೆಂಟ್ ಫೋನ್ ಕಾಲ್ ಮಾಡಬೇಕು, ಹೋಗ್ತಾನೆ ಇಲ್ಲ ಫೋನೇ. ನಿನ್ನ ನಿಂದ್ರಲ್ಲಿ ಏನಾದ್ರು ವರ್ಕ್ ಆಗ್ತಾ ಇದೆಯಾ?
ಇಲ್ಲ ಆಂಟಿ.
ಏನು ಮಾಡೋದಪ್ಪ ಇವಾಗ? ಈ ಶಿಮ್ಗಳು ಜಾಮರ್ ಜಾಸ್ತಿ ಇದೆ ಮಾಡ್ಬಿಟ್ಟಿದ್ದಾರೆ. ಇಲ್ಲೇ ಬೇಬಿ ಮಾ ಕೈ ತೊಳಸ್ತಾಳೆ ನೋಡು. ಏನೋ ಟವರೇ ಸಿಗ್ತಾ ಇಲ್ವಲ್ಲ, ನಾವು ಕಟ್ಟಾಗ್ತಾ ಇದೆ, ಮಾತಾಡೋದೇ ಕೇಳಿಸ್ತಾ ಇಲ್ವಲ್ಲಪ್ಪ.
ಹಾಂ ಆಂಟಿ, ಸಿಗ್ತಾ ಇಲ್ಲ.
ನಿನ್ನ ಫೋನಲ್ಲಿ ಏನಾದರೂ ಹೋಗ್ತಾ ಇದೆಯಾ ನೋಡಿ ಈ ನಂಬರ್ಗೆ. ಹಂಗಂಗೆ ಕಟ್ಟಾಗ್ತಾ ಇದೆ. ಮನೆ ಒಳಗಡೆ ಟವರ್ ಸಿಗಲ್ಲ ಅಂತ ಆಚೆ ಬಂದರೆ ಆಚೆನೂ ಕೇಳಿಸ್ತಾ ಇಲ್ಲ. ಏನಾದರೂ ಎಮರ್ಜೆನ್ಸಿ ಕಾಲ್ ಬಂದರೆ ಏನು ಮಾಡೋದು? ಹೋಗುತ್ತಾ ನೋಡಿ, ಈ ನಂಬರ್ ಹೇಳ್ತೀನಿ ಮಾಡು. Nine six three two zero five three one nine zero call ಮಾಡಿ ನೋಡು, ಹೋಗ್ತಾ ಇದೆಯಾ ನೋಡು.
ಇಲ್ಲ, ಹೋಯ್ತಿಲ್ಲ.
ಸರಿಯಾಗಿ ಸಿಗ್ನಲ್ ಸಿಗಲ್ಲ. ಈ ಕಡೆ ಹೋದ್ರೆ ಕೈಗಂಟಿ ರೋಡ್ವರೆಗೂ ಸ್ಲಮ್ ಕ್ವಾರ್ಟರ್ಸ್ವರೆಗೂ ಸಿಗಲ್ಲ ಸರ್. ಈ ಥರ ತೊಂದರೆ ಆಗ್ತಾ ಇದೆ. ಅಕಸ್ಮಾತ್ ಎಮರ್ಜೆನ್ಸಿ ಕಾಲ್ಗಳು ಬಂದರೆ ನಮ್ಗೆ ಅಟೆಂಡ್ ಮಾಡೋಕ್ಕಾಗೋದಿಲ್ಲ ಕೆಲಸದ್ದು. ಮತ್ತು ಯಾರೇ ಇಲ್ಲಿ ಮನೇಲಿ ಕುತ್ಕೊಂಡು ಕೆಲಸ ಮಾಡೋ ಥರ ಎಲ್ಲ ಆಗೋದಿಲ್ಲ ತುಂಬ.
Parappana Agrahara station ಜೈಲಲ್ಲಿ ಟವರ್ ಜಾಮರ್ ಹಾಕಿರೋದ್ರಿಂದ ಟವರೇ ಸಿಗ್ತಾ ಇಲ್ಲ. ಫೋನ್ಗಳಲ್ಲಿ ಯಾರ ಫೋನಲ್ಲೂ ಟವರ್ ಸಿಗ್ತಾ ಇಲ್ಲ. ಜಾಮರ್ ಇವಾಗ ಹದಿನೈದು ದಿನದಿಂದ ಅಂತೂ ಫುಲ್ಲಾಗೇ ಸಿಗ್ತಾ ಇಲ್ಲ. ಮನೆ ಒಳಗಡೆ
ಹೇಳಿ. ಹಾಂ, ಸಮಸ್ಯೆ ಆಮೇಲೆ.
ಈಗ ಫೋನ್ ಸಿಕ್ಕಿಲ್ಲ ಅಂದ್ಬಿಟ್ಟು ಇಷ್ಟು ದೂರ ಬಂದಿದ್ದೀವಿ. ತುಂಬ ದೂರ ಹೋಗಿ ಮಾತಾಡ್ಕೊಂಡು ಬರಬೇಕು. ಇಲ್ಲಿ ಹಲೋ ಹಲೋ ಅಂದ್ರೂ ಕಟ್ಟಾಗ್ತಾ ಇದೆ. ಮಕ್ಕಳು ಸ್ಕೂಲಿಗೆ ಹೋಗಿ ಗಾಡಿ ಬರೋದಕ್ಕೆ ಲೇಟ್ ಆದರೆ ಫೋನ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಸರ್, ಟವರ್ ಸಿಗ್ತಾ ಇಲ್ಲ. ಮತ್ತು ಕೆಲ್ಸಕ್ಕೆ ಹೋಗಿರೋ ಮಕ್ಕಳಿಗೆ ಟೈಮ್ ಸರಿಯಾಗಿ ಬಂದಿಲ್ಲ ಅಂದರೆ ಫೋನ್ ಮಾಡಿದ್ರೆ ಕನೆಕ್ಟ್ ಇಲ್ಲ. ಈ ಸಮಸ್ಯೆ ಜಾಸ್ತಿ ಇದೆ. ಸೊ ಜೈಲು ಅಲ್ಲಿ ಜಾಮರ್ನ ಬರೀ ಅಲ್ಲಿ ಮಾತ್ರ, ಜೈಲು ಒಳಗಡೆ ಮಾತ್ರನೇ ಅವರು ಇದು ಮಾಡ್ಕೊಳ್ಬೇಕು ಸರ್. ಇಲ್ಲಿ ಸುತ್ತಮುತ್ತ ಮನೆಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಇದನ್ನು ಮೇಲಾಧಿಕಾರಿಗಳಿಗೆ ಅದು ಒಳಗಡೆ ಮಾತ್ರನೇ ನೀವು ಇದು ಮಾಡಿ ಜಾಮರ್ನ.
ಲಿಕ್ಕೆ ತೊಂದರೆ ಆಗದಷ್ಟು ಮಾಡಿಕೊಟ್ರೆ ಒಳ್ಳೆಯದು.
ಮಾತಾಡಿದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.